ನಿಮಗೆಲ್ಲರಿಗೂ ತಿಳಿದಿರುವಂತೆ ನಿನ್ನೆ ಕಾಶ್ಮೀರದ ಪಹಲ್ಗಾಮ್ ಎಂಬ ಪ್ರದೇಶದಲ್ಲಿ ಅಲ್ಲಿ ಪ್ರವಾಸಕ್ಕೆಂದು ಹೋಗಿರುವಂತಹ ಕನ್ನಡಿಗರು ಸೇರಿದಂತೆ ಸುಮಾರು 27 ಮಂದಿಯನ್ನು ಉಗ್ರರು ಹತ್ಯೆ ಮಾಡಿರುತ್ತಾರೆ. ಇದನ್ನು ಮುಸ್ಲಿಂ ಸಮಾಜ ಬಂಟ್ವಾಳ ಅತ್ಯಂತ ಉಗ್ರವಾಗಿ ಖಂಡಿಸುತ್ತದೆ. ಮಾತ್ರವಲ್ಲ, ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಿ ಅವರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಮುಸ್ಲಿಂ ಸಮಾಜ ಆಗ್ರಹಿಸುತ್ತದೆ. ನಿನ್ನೆ ಶಹೀದಾದಂತಹ ಮೃತಪಟ್ಟಂತಹ 27 ಮಂದಿಯ ಪರವಾಗಿ ಒಂದು ನಿಮಿಷದ ಮೌನ ವೃತ್ತದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಬೇಕೆಂದು ಮುಸ್ಲಿಂ ಸಮಾಜ ಬಯಸುತ್ತದೆ. ಎಲ್ಲರೂ ಒಂದು ನಿಮಿಷದ ಮೌನ ವೃತ್ತದ ಮೂಲಕ ಎಲ್ಲ ಮಡಿದಿರುವಂತಹ 27 ಮಂದಿಗೆ ಶ್ರದ್ಧಾಂಜಲಿ ಅರ್ಪಿಸಬೇಕಾಗಿ ವಿನಂತಿ.